Bidar Kranti breaking. ಬೀದರ್‌ನಲ್ಲಿ ಮರಾಠಾ ಸಮಾಜದ ಸ್ವಾಭಿಮಾನಿ ಸಮಾವೇಶದಲ್ಲಿ ಭಾಗಿಯಾಗಲು ಲಾಡ್ ಆಗಮನ. ಸಚಿವ ಲಾಡ್ಗೆ ಅದ್ದೂರಿ ಸ್ವಾಗತ, ಬೃಹತಾಕಾರದ ಹೂವಿನ ಹಾರ ಹಾಕಿ ಸ್ವಾಗತ. ಶಿವಾಜಿ ವೃತ್ತದ ಬಳಿ ಹೂವಿನ ಹಾರ ಹಾಕಿ ಸ್ವಾಗತಿಸಿದ ಬೀದರ್ ಜನ. ಶಿವಾಜಿ ಮೂರ್ತಿಗೆ ಮಾಲಾರ್ಪಣೆ ಮಾಡಿದ ಸಚಿವ ಲಾಡ್. ಬಳಿಕ ಸಮಾವೇಶದ ವೇದಿಕೆ ಸ್ಥಳಕ್ಕೆ ಆಗಮಿಸಿದ ಸಚಿವ ಸಂತೋಷ್ ಲಾಡ್. ಸಂತೋಷ್ ಲಾಡ್ರನ್ನ ಭುಜದ ಮೇಲೆ ಹೊತ್ತು ತಂದ ಅಭಿಮಾನಿಗಳು. ಜನರತ್ತ ಕೈ ಬೀಸುತ್ತಾ ವೇದಿಕೆ ಸ್ಥಳದತ್ತ ಆಗಮಿಸಿದ ಸಂತೋಷ್ ಲಾಡ್. 5,000ಕ್ಕೂ ಅಧಿಕ ಜನರು ಕಾರ್ಯಕ್ರಮದಲ್ಲಿ ಭಾಗಿ.
थोडं साहेबांचा सत्कार करणार आहे. एक सत्कार प्लीज. आणि बोलण्यासाठी श्री देवा.
ಶಾಸಕನಾಗಿ ಮೂರು ಬಾರಿ ಸಚಿವನಾಗಿದ್ದೇನೆ. ನಾನು ಪುಣ್ಯ ಮಾಡಿದ್ದೇನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ನಾನು ಈ ಸಮಾಜದಲ್ಲಿ ಹುಟ್ಟಿದ್ದೇನೆ. ನನಗೆ ದೇವರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ. ಈ ಸಮಾಜದ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಶೋಷಿತ ವರ್ಗಗಳ ಸಮಾಜಗಳಿಗೆ ಒಳ್ಳೇದಾಗಬೇಕು, ಅವ್ರ ಏಳಿಗೆಗಾಗಿ ದುಡಿಬೇಕು. ದೇವರು ನನಗೆ ಎಲ್ಲಿವರೆಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ನನ್ನ ಕೊನೆ ಉಸಿರುವರೆಗೂ ಬಡವರು ಕಣ್ಣು ಒರೆಸಬೇಕೆಂಬ ಒಂದೇ ಒಂದು ಉದ್ದೇಶದಿಂದ ರಾಜಕಾರಣದಲ್ಲಿ ಇದ್ದೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಉದ್ದೇಶ ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ ನನಗೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಬಂಧುಗಳೇ. ದೊಡ್ಡ ಸಂಖ್ಯೆಯಲ್ಲಿ, ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದೇವೆ. ಇನ್ನು 300ಕ್ಕೂ ಹೆಚ್ಚು ಗಾಡಿಗಳು ಟ್ರಾಫಿಕ್ ನಲ್ಲಿ ಸಿಕ್ಕಲ್ಲ. ಅಲ್ಲಿ ಯಾವುದೋ ಗಾಡಿ ಆಕ್ಸಿಡೆಂಟ್ ಆಗಿದೆ, ಜನಕ್ಕೆ ಬರಕ್ಕಾಗಿಲ್ಲ. ಆದ್ರಿಂದ ಸುಮಾರು 3,000ಕ್ಕೂ ಹೆಚ್ಚು ಜನರು ಮೈದಾನ ಹೊರಗಡೆ ಇದ್ದಾರೆ. ಇಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನರು ಸೇರಿದ್ದೇವೆ. ಇಲ್ಲಿ 11 ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಕಾರ್ಯಕ್ರಮ 3 ಗಂಟೆ ಆಗ್ಲಿಕ್ಕೆ ಬಂದಿದೆ. ಒಬ್ಬರು ಯಾರು ಈ ಮೈದಾನದಿಂದ ಹೊರಗೆ ಹೋಗ್ಲಿಕ್ಕೆ ರೆಡಿ ಇಲ್ಲ. ಇದು ನನ್ನ ರಾಜಕೀಯ ಜೀವನದಲ್ಲಿ 30 ವರ್ಷದ ಅವಧಿಯ ರಾಜಕೀಯ ವ್ಯವಸ್ಥೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ, ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಕ್ಕಂಥ ಕಾರ್ಯಕ್ರಮ ಎಲ್ಲ ನೋಡಿದ್ರೆ ಅದು ಬೀದರಲ್ಲಿ ನೋಡಿದ್ರೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಹೆಣ್ಮಕ್ಳು ಬಹಳಷ್ಟು ಜನ ಇಲ್ಲಿ ಬಂದಿದ್ದಾರೆ. ನಮ್ಮಲ್ಲಿ ಆಸೆಗಳಿದೆ, ಕನಸಿದೆ. ಈ ಆಸೆ ಕನಸನ್ನ ಈಡೇರಿಸಬೇಕಂತ ನಾವೆಲ್ಲ ಇಲ್ಲಿ ಏನು ಸೇರಿದ್ದೇವೆ, ಇಷ್ಟು ಜನ ತಾವೆಲ್ಲ ಏನು ಸೇರಿದ್ದೇವೆ, ಪ್ರೀತಿ ವಿಶ್ವಾಸದಿಂದ ತಾವೆಲ್ಲ ಏನು ಸೇರಿದ್ದೀರಿ ಇಲ್ಲಿ. ಸಂತೋಷ್ ಲಾಡ್ ಮೇಲೆ ಬಹಳ ಒಂದು ದೊಡ್ಡ ಜವಾಬ್ದಾರಿ ಇದೆ. ಈ ಜವಾಬ್ದಾರಿನ ನಾನು ಮುಂದೆ ವಹಿಸಬೇಕಾಗಿದ್ರೆ, ಈ ಜವಾಬ್ದಾರಿನ ನಾನು ನಿಭಾಯಿಸಬೇಕಾಗಿದ್ರೆ, ನಾನು ಹಿಂದ್ಗಡೆ ಇರ್ತಕ್ಕಂಥ ಪ್ರತಿಯೊಬ್ಬರು ಎಲ್ಲ ಮುಖಂಡರು ನನ್ನನ್ನ ನೀವು ದಯಮಾಡಿ ಸಹಕರಿಸಬೇಕು. ನಿಮ್ಮ ಒಂದು ಸಪೋರ್ಟ್ ಇಲ್ಲ ನಂಗೆ ನಾನು ಈ ವೇದಿಕೆ ಮೇಲೆ ಕೂಡ ಹರನಲ್ಲ.
तुम्ही नसले तर मी इथं नाही आहे साहेब. Today whatever I am standing in Bidar, एवढं लोक जमलं असलं तर ते because of your effort. ಈ ಒಗ್ಗಟ್ಟು ಮುಖಾಂತರ ನಮ್ಮ ಸಮಾಜದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕ್ ಪಂಚಾಯತ್ ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ನಮ್ಮ ಸಮಾಜವನ್ನ ಸಂಘಟನೆ ಮಾಡಬೇಕು. ಈ ಸಮಾಜ ಈ ಮಟ್ಟಕ್ಕೆ ಬರಬೇಕಾಗಿದ್ರೆ ಬೀದರ್ ಜಿಲ್ಲೆ ಎಲ್ಲಾ ಧುರೀಣರು, ಎಲ್ಲಾ ಪಕ್ಷದ ರಾಜಕೀಯ ನಾಯಕರುಗಳು, ವಿಶೇಷವಾಗಿ ಉದ್ಯಮಿದಾರರು, ಟೀಚರ್ಗಳು, ವಕೀಲರು, ಡಾಕ್ಟರ್ಸ್ಗಳು, ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥವ್ರು, ಡ್ರೈವರು, ಕ್ಲೀನರು, ಕಾರ್ಪೆಂಟರ್ಗಳು, ನಮ್ಮ ಅಕ್ಕ ತಂಗಿಯಂದಿರು ಹೊಲ್ದಾಗ ಕೆಲಸ ಮಾಡ್ತಕ್ಕಂಥವ್ರು, ಪ್ರತಿಯೊಬ್ಬರು ಇವತ್ತು ಕಷ್ಟದಿಂದ ನಾವಿಲ್ಲಿ ಇದ್ದೇವೆ. ನಮ್ಮ ಸಮಾಜವನ್ನು ಉಳಿಸಿದ್ದೇವೆ, ನಮ್ಮ ಸಮಾಜವನ್ನು ಇಲ್ಲಿವರೆಗೆ ನೀವು ಬೆಳೆಸಿದ್ದೀರಿ. ನಾವು ಮುಂದೆ ಯುವಕರಲ್ಲಿ, ಬೀದರ್ನ ಮರಾಠ ಸಮಾಜದ ಎಲ್ಲ ಯುವಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮ್ಮ ವಿಚಾರದಲ್ಲಿ, ನಮ್ಮ ಸಮಾಜದಲ್ಲಿ ವಿಚಾರ ದೃಷ್ಟಿಕೋನ ಇರಬೇಕು. ಯುವಕರಲ್ಲಿ ಗಟ್ಟಿಯಾಗಿ ಹೇಳ್ತೀನಿ, ಛತ್ರಪತಿ ಶಿವಾಜಿ ಮಹಾರಾಜರ ವಿಚಾರಗಳನ್ನ ಓದ್ಕೊಳ್ಳಿ. ಛತ್ರಪತಿ ಶಿವಾಜಿ ಮಹಾರಾಜರು ಹೇಳಿರ್ತಕ್ಕಂಥ ವಿಚಾರಗಳನ್ನ ಆಲೋಚನೆ ಮಾಡ್ರಿ. ಶಾಹು ಮಹಾರಾಜರು ಏನು ಮಾಡಿದ್ರು, ಗಾಯಕ್ವಾಡ್ ಮಹಾರಾಜರು ಏನು ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ವಿಚಾರ, ಬಸವಣ್ಣ ಹೇಳಿರ್ತಕ್ಕಂಥ ವಿಚಾರವನ್ನ ನಾವು ನಮ್ಮ ಮರಾಠ ಸಮಾಜದ ಯುವಕರ ಮುಖಾಂತರ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಯ್ತಕ್ಕಂಥ ಕೆಲಸ ಮಾಡೋಣ ಅಂತ ಈ ಸಂದರ್ಭಕ್ಕೆ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಹಂಗಾಗಿ ಬಂಧುಗಳೇ, ಸಮಯದ ಅಭಾವ ಆಗಿದೆ. ಬಹಳಷ್ಟು ಇವತ್ತು ತಾಯಂದ್ರು, ಈ ಸಮಾಜದ ನಮ್ಮ ಮುಖಂಡರುಗಳು ಎಲ್ಲಾ ಗ್ರಾಮ ಪಂಚಾಯತಿಯಿಂದ सगळे तुम्ही किती चार तालुके, पाच ತಾಲೂಕ್, ಐದು ತಾಲೂಕಿನಿಂದ ಪ್ರತಿಯೊಬ್ಬರು ನಮ್ಮ ಸಮಾಜದ ಮುಖಂಡರುಗಳು, ಯುವಕರು, ಯುವ ನಾಯಕರು, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲ ಒಂದು ಸೈಡಿಗೆ ಇಟ್ಟು, ಎಲ್ಲ ಅದನ್ನೆಲ್ಲ ಯಾವುದು ಮನಸ್ತಾಪ ಇಲ್ಲಾರಂಗೆ ಪ್ರತಿಯೊಬ್ಬರು ಇವತ್ತು ನಾನು ಮರಾಠ, ನಾನು ಮರಾಠಿ, ಮರಾಠ ಸಮಾಜವನ್ನು ಕಟ್ಟಬೇಕು, ನಾವು ಕರ್ನಾಟಕದ ಮರಾಠಿಗರು, ನಾವು ಕನ್ನಡಿಗರ ಮರಾಠಿಗರು ಅಂತಕ್ಕಂಥದ್ದು ತಾವೆಲ್ಲ ಇಲ್ಲಿ ಏನು ಸೇರಿದ್ದೀರಿ. ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ಪ್ರಣಾಮಗಳು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ದೇಶ ನಮ್ಮೆಲ್ಲರದು, ಈ ದೇಶ ಪ್ರತಿಯೊಬ್ಬರದಿದೆ, ಈ ನಾಡು, ಈ ರಾಜ್ಯ ಎಲ್ಲರದಿದೆ. ಈ ನಾಡಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. ಈ ಮಣ್ಣಿಗೆ ನಾವು ಋಣ ಇರಬೇಕು, ಈ ಮಣ್ಣಿಗೆ ನಮ್ದು ಋಣ ಇದೆ. ಇಡೀ ದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು, ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಮಹಾರಾಷ್ಟ್ರಕ್ಕೆ ಮಾತ್ರ ಸೀಮಿತ ಇರಲಿಲ್ಲ. ತಂಜಾವೂರ್, ಗುಜರಾತ್, ರಾಜಸ್ಥಾನ್, ಕರ್ನಾಟಕ, ತಮಿಳುನಾಡು, ಒರಿಸ್ಸಾ, ಡೆಲ್ಲಿ, ಬೆಂಗಾಲ್ ಎಲ್ಲ ರಾಜ್ಯಗಳಲ್ಲಿ ಈ ದೇಶದಲ್ಲಿ ಮರಾಠದ ಆಡಳಿಕೆ ಆಗಿದೆ. ಇವತ್ತು ಇತಿಹಾಸ ಬಗ್ಗೆ ನಾವು ಮಾತನಾಡೋದು ಬೇಡ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಮರಾಠ ಸಮಾಜವನ್ನ ಕಟ್ಟತಕ್ಕಂಥ ಕೆಲಸ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಾಜದ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಮರಾಠ ಸಮಾಜದ ಯುವಕರನ್ನ, ಹಿರಿಯರನ್ನ, ಅಕ್ಕ ತಂಗಿಯರನ್ನ, ತಾಯರನ್ನ ವಂದಿಸಿ ನಿಮ್ಮೆಲ್ಲರ ಆಶೀರ್ವಾದ ಕೋರಿ ಎರಡು ಮಾತನ್ನು ಮುಗಿಸ್ತೇನೆ.
ಜೈ ಹಿಂದ್, ಜೈ ಕರ್ನಾಟಕ.
बद्दू है, हमारे जो समाज के सब मुखंड है, सब मिलके आज एक समाज का एक फंक्शन है, इसके लिए मुझे बुलाया है। मैं इसके लिए वो फंक्शन अटेंड करने के लिए आया हूँ। चल।
क्या एक मराठा समाज का शक्ति प्रदर्शन है सर बीदर डिस्ट्रिक्ट में?
संगठन है भाई, कोई शक्ति प्रदर्शन नहीं है, संगठन है।